ನೀವು ಅಬ್ಸರ್ವ್ ಮಾಡಿ, ಹೊಸ ಹಿಂಗಾರ ಇನ್ನೂ ಶುರು ಆಗೋಕ್ಕಿಂತ ಮೊದಲು ನಿಮಗೆ ಹಿಂಗಾರ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಈ ಥರ ಕೊಳಿತಾ ಇರುತ್ತೆ.
ಹ್ಞೂ
ಅಬ್ಸರ್ವ್ ಮಾಡಿ, ಮೇಲ್ಗಡೆಗೂ ಕೂಡ ಕೊಳ್ತಿರುತ್ತೆ. ಇದು ಹೊಸ ಹಿಂಗಾರ. ಈ ಕ್ಯಾಟರ್ಪಿಲ್ಲರ್ ಕಾಣ್ತಾ ಇದೆ ನಿಮ್ಗೆ ಇಲ್ಲಿ
ಹಾಂ ಹಾಂ ಹುಳಗಳು ನೋಡಿ ಸರ್ ಅದ್ರೊಳಗಡೆ. ಹಾಂ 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 ಹೌದು.
ನೋಡಿ, ಎಷ್ಟು ಹುಳ ಇದೆ ನೋಡಿ. ನಾವು ಹಿಂಗಾರ ಸ್ಟಾರ್ಟ್ ಆಗಿದೆ ಅಂದ ತಕ್ಷಣವೇ ಕೆಲವೊಂದು ಸರಿ ಎಲ್ಲಾದರೂ ಸಣ್ಣ ಸಣ್ಣ ಪುಟ್ಟ ಸಿಂಪ್ಟಮ್ಸ್ ಕಾಣ್ತಿದ್ದಂಗೆ ನಾವು ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ ನೋಡ್ರಿ. ಇದು ಕಾಣ್ತಿದೆ ಇಲ್ಲಿ ಹುಳ ನೋಡಿ ಎಷ್ಟಿದೆ ನೋಡಿ.
ಹಾಂ ಹಾಂ ಹುಳ ನೋಡಿ ಹೆಂಗೆ. ಹೌದು.
ಇದೇ ಥರ ಆಗೇನೆ ಫಸಲು ಸಿಗ್ತಿಲ್ಲ ಎಷ್ಟು ದಿವಸದಿಂದ.
ಇದೇ ಕಾರಣಕ್ಕೆ ನಾವು ಈ ಥರ ಸಿಂಪ್ಟಮ್ಸ್ ನಮ್ಗೆ ಅಲ್ಲೊಂದು ಇಲ್ಲೊಂದು ಏನಾರ ಕ ಎಲೆ ಹತ್ರ ಅಥವಾ ಹಿಂಗಾರದ ಹತ್ರ ಕೊಳಿತಾ ಇದೆ ಅಂದ ತಕ್ಷಣ ಒಂದೆರಡು ಸ್ಪ್ರೇ ತೊಗೊಳ್ಳೇಬೇಕು.
ಹಾಂ
ನೀವು ಭಾಳ ಏನು ಬೇಡ, ಕ್ಲೋರೋಫೈರಿಫಾಸು ಅಥವಾ ಕ್ವಿನಾಲ್ಫಾಸನ್ನು ಒಂದು ಸ್ಪ್ರೇ ತೊಗೊಂಡ್ರೆ ಸಾಕಿದು ಕ್ಲಿಯರ್ ಆಗುತ್ತೆ ನೋಡಿ.
ಮೊನ್ನೆ ಸರ್, ಮೊನ್ನೆ ಸ್ಪ್ರೇ ಮಾಡಿದಾಗ ಈ ಮರ ನನ್ನ ಕೈ ಸಿಗಲ್ಲ ಅಲ್ಲ, ತುದಿಗೆ ಹೋಗ್ಲಿಲ್ಲ ಅಂತೇಳಿ ಈ ನೇರಕ್ಕೆ ಬಿಟ್ಟಿದ್ದೀನಿ ನಾನು.
ಹೇಗೆ ಹಾಂ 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 ಅಂದರೆ ಈ ಸುಳಿ ಒಳಗಡೆ ಇಳಿಬೇಕು. ಈ ಎಲೆ ಎಲೆ ಎಲೆದು ಈ ನೋಡಿ, ಈ ಎಲೆ ಇದೆಯಲ್ಲ, ಆ ಎಲೆದು ಗಣ್ಣಿದೆಯಲ್ಲ ಲಾಸ್ಟು, ಅಲ್ಲಿ ಒಳಗೆ ಸ್ವಲ್ಪ ಗ್ಯಾಪ್ ಇದೆ ನೋಡ್ರಿ.
ಇಲ್ಲ, ಈ ಹ್ಞೂ ಹಾಂ ಈ ಕಿತ್ತೋಲ ಸುಳಿ ಗ
ಹಾಂ
ಹಾಂ ಹಾಂ ಹಾಂ
ಎಲೆ, ಆ ಎಲೆ ಒಳಗೆ ಹೋಯ್ತು ಔಷಧಿ. ನಾನು ಇಲ್ಲೇ ನಿಂತ್ಕೊಂಡು ಬಿಟ್ಟೆ ಅದಕ್ಕೆ.
ಅಲ್ಲಲ್ಲ, ಅಲ್ಲಿ ಮೇಲ್ಭಾಗದಿಂದ ಕೆಳಗೆ ಇಳಿಬೇಕು ಅಂತ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇಳಿಬೇಕು ಇಳಿಬೇಕು. ಇಳಿದ್ರೆ ನಿಮಗೆ ಇದು ಒಳಗಡೆ ಇರುತ್ತಲ್ಲ ಹುಳ, ಇದು ನೋಡಿ ಎಷ್ಟಿದೆ ನೋಡ್ರಿ ಹುಳ ಇದರಲ್ಲಿ.
ಹ್ಞೂ
ಇದು ನೋಡ್ರಿ ಹೆಂಗೆ ತಿಂದು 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 ಹುಳ ಹೆಂಗೆ ಹೆಂಗೆ ಗಲೀಜು ಮಾಡಿದೆ ನೋಡಿ.
ಇದೇನು ಅಲ್ಲಿ ಮಣ್ಣು ತಕ್ಕೊಂಡು ಹೊಟ್ಟೋರ?
ಅಲ್ಲ, ಗೆಣಸು ತೆಗೆದ್ವಲ್ಲ.
ನೋಡಿ ಇಲ್ಲಿ ನೋಡಿ ಎಷ್ಟು ಎಷ್ಟು ನೀಟಾಗಿ ತಿಂತಾ ಇದೆ ನೋಡ್ರಿ ಇದನ್ನ.
ಹ್ಞೂ.
ಹ್ಞೂ.
ನಮ್ಮ ರೈತ ಬಾಂಧವರಲ್ಲಿ ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂತ ಹೇಳಿದರೆ, ನಮ್ಮ ತೋಟಗಳಲ್ಲಿ ಕೆಂಪಿರುವೆಗಳಿದೆ ಅಂತ ಹೇಳಿದರೆ ದಯವಿಟ್ಟು ಅವುಗಳನ್ನ ನಾಶ ಮಾಡೋಕ್ಕೆ ಹೋಗ್ಬೇಡಿ. ಈ ಕೆಂಜಿಗ ಅಂತ ಹೇಳ್ತೀವಿ ಅಥವಾ ಕೆಂಪಿರುವೆ ಅಂತ ಹೇಳ್ತೀವಿ, ಅವು ಇದಕ್ಕೆ ಪರಭಕ್ಷಕ ಆಗಿರ್ತಕ್ಕಂಥ ಕೀಟಗಳು. ಈ ಒಂದು ಹುಳುವನ್ನು ತಿಂದು ಬದುಕುತ್ತವೆ. ಸೊ ಈ ಥರದ್ದು ರಸ ಹೀರುವ ಕೀಟ ಮತ್ತು ಈ ಈ ರೀತಿಯ ಕೀಟ ಬಾಧೆ ನಮಗೆ ಬರಬಾರ್ದು ಅಂತ ಹೇಳಿದರೆ ತೋಟದಲ್ಲಿ ಕೆಂಜಿಗ ಇರೋದು ಒಳ್ಳೆಯದು. ದಯವಿಟ್ಟು ಕೆಂಜಿಗಗಳನ್ನು ನಾಶ ಮಾಡೋಕ್ಕೆ ಹೋಗ್ಬೇಡ್ರಿ. ಅದಿಲ್ಲ ಅಂತ ಹೇಳಿದ್ರೇ ನಮ್ಗೆ ಈ ರೀತಿ ಎಲ್ಲ ಸಮಸ್ಯೆಗಳು ಬರುತ್ತೆ. ಧನ್ಯವಾದಗಳು. ಇಲ್ಲ ನಾವು ರಾಸಾಯನಿಕವಾಗಿ ಈ ಒಂದು ಕೀಟಬಾಧೆಯನ್ನು ನಾವು ನಿರ್ವಹಣೆ ಮಾಡ್ತೀವಿ ಅಂತ ಹೇಳಿದರೆ ಕ್ಲೋರೋಫೆರಿಪಾಸು ಫಿಫ್ಟಿ ಇ ಸಿ ಆಗಿರ್ಬೋದು, ಯಾವುದಾದ್ರೂ ಒಂದು ಎರಡು ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ ಹಾಕ್ಕೊಂಡು ಈ ಒಂದು ಕೀಟಬಾಧೆ ಆಗಿರ್ತಕ್ಕಂಥ ತೋಟಗಳಿಗೆ ನೀವು ಸಿಂಪರಣೆ ಮಾಡೋದ್ರಿಂದ ಆ ಸಿಂಪರಣೆ ಹೇಗಿರಬೇಕು ಅಂತ ಹೇಳಿದರೆ, ಐದರ್ ನೀವು ಈ ಒಂದು ಬಾಧೆ ಆಗಿರ್ತಕ್ಕಂಥ ಹಿಂಗಾರವನ್ನು ಮುಟ್ಟೋ ಹಾಗೆ ಇರಬೇಕು, ಇಲ್ಲ ಕ್ವಿನಾಲ್ಫಾಸ್ ಕೂಡ ಕೆಲಸ ಮಾಡುತ್ತೆ. ಧನ್ಯವಾದಗಳು.